ವಾರ್ತೆಯ ಮುಖ್ಯಾಂಶಗಳು.
ಕೆಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿ ಚುನಾವಣೆಯ ಪೂರ್ವ ಸಿದ್ಧತೆ. ಎಮ್.ಇ.ಎಸ್. ವಾಣಿಜ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ಸಾಧನೆ. ಕರಾಟೆ ಸ್ಪರ್ಧೆಯಲ್ಲಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಶ್ರೀಹರಿ ಭಟ್. ವಿದ್ಯಾರ್ಥಿಗಳು ಮನಸ್ಸನ್ನ ನಿಯಂತ್ರಿಸುವ ಕಲೆಯನ್ನು ಹೊಂದಿದರೆ ಎಲ್ಲವನ್ನೂ ಸಾಧಿಸಬಹುದು: ಶ್ರೀ ಗರುಡಧ್ವಜ ದಾಸ. ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಗಳ ಕುರಿತು ಮೇಗಾ ಲಾಗಿನ್ ಡೇ ಕಾರ್ಯಕ್ರಮ ಯಶಸ್ವಿಗೊಳಿಸಲಾಯಿತು. ಪಡಿತರ ಯೋಜನೆಯ ಅಕ್ಕಿಯನ್ನು ಅಕ್ರಮವಾಗಿ ಸಂಗ್ರಹಿಸಿ ಸಾಗಿಸುತ್ತಿದ್ದ ಏಳು ಮಂದಿಯನ್ನು ಬಂಧಿಸಿದ ಭಟ್ಕಳ ಗ್ರಾಮೀಣ ಪೊಲೀಸರು. ಬಿಜೆಪಿ ಮೂರು ಮಂಡಳಗಳಿಗೆ ನೂತನ ಅಧ್ಯಕ್ಷರ ಘೋಷಣೆ. ಪುರಸಭೆ ಮುಖ್ಯಾಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ ಶಾಸಕ ಶ್ರೀನಿವಾಸ ಮಾನೆ. ಬಸ್ನಲ್ಲಿ ಪರ್ಸ್ ಕಳವು, ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ನಾಪತ್ತೆ. ಅಕ್ಟೋಬರ್ ಇಪ್ಪತ್ತೈದರಂದು ಮತದಾನ ಹಾಗೂ ಮತ ಎಣಿಕೆ ಪ್ರಕ್ರಿಯೆಯು Canara District Central Cooperative Bank ಲಿಮಿಟೆಡ್ನ ಪ್ರಧಾನ ಕಚೇರಿ ಶಿರಸಿಯಲ್ಲಿ ನಡೆಯಲಿದೆ. ಸದರಿ ಮತದಾನ ಹಾಗೂ ಮತ ಎಣಿಕೆ ಪ್ರಕ್ರಿಯೆಗೆ ಈ ಕೆಳಕಂಡಂತೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ರಿಟರ್ನಿಂಗ್ ಅಧಿಕಾರಿಗಳಾದ ಎಸಿ ಕಾವ್ಯರಾಣಿಯವರು ತಿಳಿಸಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮತದಾನ ಪ್ರಕ್ರಿಯೆ ಪ್ರಾರಂಭ. ಮತದಾನ ಪ್ರಕ್ರಿಯೆಗೆ ಮತಕ್ಷೇತ್ರವಾರು ಒಟ್ಟು ಹದಿಮೂರು ಮತಗಟ್ಟೆಗಳನ್ನು ತೆರೆಯಲಾಗಿದ್ದು, ಮತ ಎಣಿಕೆ ಪ್ರಕ್ರಿಯೆಗೆ ಮತಕ್ಷೇತ್ರವಾರು ಒಟ್ಟು ಹದಿಮೂರು ಮತ ಎಣಿಕೆ ತೆರೆಯಲಾಗಿದೆ ಮತ್ತು ಮತದಾನ ಪ್ರಕ್ರಿಯೆಗೆ ಪ್ರತಿ ಮತಕ್ಷೇತ್ರಕ್ಕೆ ಎರಡರಂತೆ ಒಟ್ಟು ಇಪ್ಪತ್ತಾರು ಸಿಸಿಟಿವಿ ಹಾಗೂ ಬ್ಯಾಂಕಿನ ಆವರಣದಲ್ಲಿ ಒಟ್ಟು ಏಳು ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಾಗಿದೆ. ಅಲ್ಲದೆ ಮತದಾನ ಪ್ರಕ್ರಿಯೆಗೆ ಹದಿನಾರು ತಂಡಗಳನ್ನು ನೇಮಕಾತಿ ಮಾಡಿದ್ದು, ಒಟ್ಟು ಅರವತ್ನಾಲ್ಕು ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದು, ಗುರುತು ಹಿಡಿಯುವ ಪ್ರಕ್ರಿಯೆ ಎಂಟು ತಂಡಗಳು ನೇಮಕಾತಿ ಮಾಡಿದ್ದು, ಒಟ್ಟು ಇಪ್ಪತ್ಮೂರು ಸಿಬ್ಬಂದಿಗಳು ಕಾರ್ಯನಿರ್ವಹಿಸಲಿದ್ದಾರೆ. ಅದೇ ರೀತಿ ಮತ ಎಣಿಕೆ ಪ್ರಕ್ರಿಯೆಗೆ ಹದಿನಾರು ತಂಡಗಳನ್ನು ನೇಮಕಾತಿ ಮಾಡಿದ್ದು, ಒಟ್ಟು ಅರವತ್ನಾಲ್ಕು ಸಿಬ್ಬಂದಿಗಳು ಕಾರ್ಯನಿರ್ವಹಿಸಲಿದ್ದಾರೆ ಮತ್ತು ಚುನಾವಣಾ ಪ್ರಕ್ರಿಯೆಯಲ್ಲಿ ಒಟ್ಟು ಎಂಬತ್ತೆಂಟು ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಲಿದ್ದಾರೆ. ಮತದಾನ ಪ್ರಕ್ರಿಯೆಗೆ ಮೆಟಲ್ ಡಿಟೆಕ್ಟರ್ ಅಳವಡಿಸಲಾಗಿದೆ ಹಾಗೂ ಮತದಾನ ಕೇಂದ್ರದ ಸುತ್ತಮುತ್ತಲಿನ ನೂರು ಮೀಟರ್ ಪ್ರದೇಶದಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದೆ ಮತ್ತು ವೈದ್ಯಕೀಯ ತುರ್ತು ಚಿಕಿತ್ಸೆಗೆ ಆರೋಗ್ಯ ಇಲಾಖೆಯಿಂದ ಸಿಬ್ಬಂದಿ ಹಾಗೂ ಆಂಬ್ಯುಲೆನ್ಸ್ ನಿಯೋಜಿಸಲಾಗಿದೆ. ಅಲ್ಲದೆ ಮತದಾನ ಪ್ರಕ್ರಿಯೆಗೆ ಮೊಬೈಲ್, ವಾಚ್, ಪೆನ್, ಬ್ಯಾಗ್ ಹಾಗೂ ಇತರೆ ವಸ್ತುಗಳನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಎಂದು ರಿಟರ್ನಿಂಗ್ ಅಧಿಕಾರಿಗಳಾದ ಎಸಿ ಕಾವ್ಯರಾಣಿಯವರು ತಿಳಿಸಿದ್ದಾರೆ.
Brown Wood Furnitures, interiors, curtains, wallpapers, electronics, home appliances ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರ ಮೆಗಾ ಲಕ್ಕಿ ಡ್ರಾ ಮಹೋತ್ಸವ. ಏಳು ಲಕ್ಷ ಮೌಲ್ಯದ ಬಹುಮಾನ, ಬಂಪರ್ ಬಹುಮಾನಗಳು. ಬ್ರೌನ್ ವುಡ್, ಇನ್ನೇಕೆ ತಡ? ಬೇಗ ಬನ್ನಿ, ಬಂಪರ್ ಬಹುಮಾನವನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮ ಶಾಖೆಗಳು: Bhatkal, near K S R T C bus stand, N H sixty six, Bhatkal. Mobile number nine double eight zero two six nine seven one two three. Kumta, near Mandara Hotel, N H sixty six, Kumta. Mobile number nine double eight zero six nine eight one two three. Dandeli, opposite hotel S S Compounds, J N Road, Dandeli. Mobile number nine double eight zero six nine five five three three. Sirsi, H K H Compound, Hospital Road, Sirsi. Mobile number six three six four zero five three zero nine zero. Udupi, Surabhi Lotus, Brahmagiri, near Ambalpadi bypass, Udupi. Mobile number nine double eight zero eight seven four three seven one. Brown Wood Furniture and Electronics, H K H Compound, Hospital Road, Sirsi, six three six four zero five three zero nine zero.
July ಮತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜರುಗಿದ ಕರ್ನಾಟಕ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ನಡೆದ ಬಿಕಾಂ ಎರಡನೇ ಸೆಮಿಸ್ಟರ್ ಪರೀಕ್ಷಾ ಫಲಿತಾಂಶ ಪ್ರಕಟಣೆಯಾಗಿದ್ದು, ವಿದ್ಯಾರ್ಥಿಗಳಾದ ವರ್ಷಾ ಎನ್ ಗೌಡ ತೊಂಬತ್ತೊಂದು ಪಾಯಿಂಟ್ ಮೂವತ್ತೆರಡು ಪರ್ಸೆಂಟ್ ಪ್ರಥಮ, ವೈಷ್ಣವಿ ಕೆ ಹೆಗಡೆ ತೊಂಬತ್ತು ಪಾಯಿಂಟ್ ಅರವತ್ತೆರಡು ಪರ್ಸೆಂಟ್ ದ್ವಿತೀಯ, ಸಮೃದ್ಧಿ ಹೆಗಡೆ ಎಂಬತ್ತೊಂಬತ್ತು ಪಾಯಿಂಟ್ ಐವತ್ನಾಲ್ಕು ಪರ್ಸೆಂಟ್ ತೃತೀಯ, ಪ್ರಿಯಾ ಎ ರಾಣೋಜಿ ಎಂಬತ್ತೆಂಟು ಪಾಯಿಂಟ್ ಎಪ್ಪತ್ತೇಳು ಪರ್ಸೆಂಟ್ ನಾಲ್ಕನೇ ಸ್ಥಾನ ಹಾಗೂ ಪ್ರಾರ್ಥನಾ ಭಟ್ ಎಂಬತ್ತೇಳು ಪಾಯಿಂಟ್ ಎಂಬತ್ತೈದು ಪರ್ಸೆಂಟ್ ಐದನೇ ಸ್ಥಾನವನ್ನು ಪಡೆದಿರುತ್ತಾರೆ. ಈ ಅತ್ಯುತ್ತಮ ಫಲಿತಾಂಶದ ಮೂಲಕ ಕಾಲೇಜಿಗೆ ಕೀರ್ತಿ ತಂದ ಎಲ್ಲಾ ವಿದ್ಯಾರ್ಥಿ ಸಮೂಹವನ್ನು ಮಾಡರ್ನ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷರಾದ ಶ್ರೀ ಜಿಎಂ ಹೆಗಡೆ ಮುಳ್ಕೊಂಡ, ಗೌರವ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಎಸ್ಪಿ ಶೆಟ್ಟಿ, ವಾಣಿಜ್ಯ ಮಹಾವಿದ್ಯಾಲಯದ ಉಪಸಮಿತಿ ಅಧ್ಯಕ್ಷರಾದ ಶ್ರೀ ವರೇಂದ್ರ ಕಾಮತ್, ಪ್ರಾಚಾರ್ಯರಾದ ಡಾಕ್ಟರ್ ವಿಆರ್ ಭಟ್ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಅಭಿನಂದಿಸಿದ್ದಾರೆ.
ದೀಪಗಳ ಹಬ್ಬ ದೀಪಾವಳಿಯ ಜೊತೆಗೆ ನಮ್ಮ ಮನೆ ಮನಗಳ ರಂಗನ್ನ ಹೆಚ್ಚಿಸಲು ಬರುತ್ತಿದೆ ಅವತಾರ್ ಸಿಲ್ಕ್ಸ್. ವಿವಿಧ ವಿನ್ಯಾಸದ ಉತ್ತಮ ಗುಣಮಟ್ಟದ ಬಟ್ಟೆಗಳು ನಮ್ಮ ಅವತಾರ್ ಸಿಲ್ಕ್ಸ್ನಲ್ಲಿ. ದೀಪಾವಳಿ ಹಬ್ಬದ ಪ್ರಯುಕ್ತ ವಿಶೇಷ ರಿಯಾಯಿತಿ, ಶೇಕಡ ಹದಿನೈದರಿಂದ ಶೇಕಡ ಮೂವತ್ತರಷ್ಟು ಕಡಿತ, ಅಕ್ಟೋಬರ್ ಮೂವತ್ತರವರೆಗೆ ಮಾತ್ರ. ಹಾಗಿದ್ದರೆ ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ಇಂತಹ ಸುವರ್ಣ ಅವಕಾಶವನ್ನ ನಿಮ್ಮದಾಗಿಸಿಕೊಳ್ಳಿ. ಸ್ಥಳ: ಹೊಸಪೇಟೆ ರಸ್ತೆ, ಶಿರಸಿ. ನಮ್ಮ ಶಾಖೆಗಳು: ಕಾರವಾರ, ಕುಮಟಾ, ಹೊನ್ನಾವರ, ಕಾರ್ಕಳ.
ಇಲ್ಲಿನ ಇಕ್ರಾ ಕಾಲೇಜಿನಲ್ಲಿ ಇತ್ತೀಚೆಗೆ ನಡೆದ ತಾಲೂಕಾ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಹದಿನಾಲ್ಕು ವರ್ಷದ ಕೆಳಗಿನ ವಿಭಾಗದಲ್ಲಿ ಶ್ರೀಹರಿ ವಿನಾಯಕ್ ಭಟ್ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಅಕ್ಟೋಬರ್ ಇಪ್ಪತ್ತೇಳರಂದು ಸಿದ್ದಾಪುರದಲ್ಲಿ ನಡೆಯುವ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ವಿದ್ಯಾರ್ಥಿಯ ಈ ಸಾಧನೆಗೆ ಶೋಟೋಕಾನ್ ಕರಾಟೆ ಕ್ಲಾಸಿನ ತರಬೇತುದಾರ ಸೂರಜ್ ಶಿರ್ಸಿಕರ್ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ನಂಬರ್ ಐದು ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ವೃಂದ ಹರ್ಷ ವ್ಯಕ್ತಪಡಿಸಿ, ಈತ ಡಾಕ್ಟರ್ ವಿನಾಯಕ್ ಭಟ್ ಕಿಚ್ಚಿಕೇರಿ ಮತ್ತು ಭವ್ಯ ಹಳಿಯೂರು ಇವರ ಪುತ್ರನಾಗಿದ್ದಾನೆ. ಚೇತನ ಬಿಸಿನೆಸ್ ಸ್ಕೂಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿಗಳ ಆರಂಭ ಕಾರ್ಯಕ್ರಮವನ್ನು ಶ್ರೀ ಗರುಡಧ್ವಜ ದಾಸ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗರುಡಧ್ವಜ ದಾಸ ಅವರು, ವಿದ್ಯಾರ್ಥಿಗಳು ಮನಸ್ಸು ನಿಯಂತ್ರಣದಲ್ಲಿರಿಸಿಕೊಳ್ಳುವ ಕಲೆಯನ್ನು ಕರಗತ ಮಾಡಿಕೊಂಡರೆ ಎಲ್ಲವನ್ನೂ ಸಾಧಿಸಬಹುದು ಹಾಗೂ ಒತ್ತಡ, ಖಿನ್ನತೆಯನ್ನು ನಿಯಂತ್ರಿಸಬಹುದು. ಜ್ಞಾನ ಮತ್ತು ವಿವೇಕವನ್ನು ಹೆಚ್ಚಿಸಿಕೊಳ್ಳುವಲ್ಲಿ ಧ್ಯಾನ ಮತ್ತು ಮಂತ್ರ ಪಠಣವು ಹೆಚ್ಚಿನ ಸಹಾಯ ಮಾಡುತ್ತದೆ ಎಂದರು. ನಂತರ ಅಧ್ಯಕ್ಷೀಯ ಮಾತನಾಡಿದ ಡಾಕ್ಟರ್ ಬಿಎಂ ಕೊರಗಿಯವರು ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ನೀಡುವ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿ, ಎಲ್ಲ ವಿದ್ಯಾರ್ಥಿಗಳು ಜ್ಞಾನ ಮತ್ತು ವಿವೇಕವನ್ನು ಹೆಚ್ಚಿಸಿಕೊಳ್ಳಬೇಕು ಎಂದರು. ಪ್ರೊಫೆಸರ್ ಶ್ರೇಯಸ್ ಮುರುಡೇಶ್ವರ್ ಅತಿಥಿಗಳನ್ನು ಪರಿಚಯಿಸಿದರು. ಕುಮಾರಿ ಸ್ನೇಹ ಸ್ವಾಗತ ಗೀತೆ ಹಾಡಿದರು. ಡಾಕ್ಟರ್ ಭಾರ್ಗವ್ ರೇವಣ್ಕರ್ ಸ್ವಾಗತಿಸಿದರು. ಪ್ರೊಫೆಸರ್ ಭರಮಪ್ಪ ಸಂಸ್ಥೆಯ ಬಗ್ಗೆ ವಿಡಿಯೋ ಪ್ರಸ್ತುತಪಡಿಸಿದರು. ಕಾರ್ಯಕ್ರಮದ ಸಂಯೋಜಕರಾದ ಡಾಕ್ಟರ್ ಅನಿರುದ್ಧ್ ಅಂಕೋಲೇಕರ್ ಕಾರ್ಯಕ್ರಮದ ರೂಪುರೇಷೆಗಳನ್ನು ವಿವರಿಸಿದರು. ಡಾಕ್ಟರ್ ಮಾಣಿಕ ವಂದಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಗಳ ಕುರಿತು ಮೇಗಾ ಲಾಗಿನ್ ಡೇಯನ್ನು ನಗರಸಭಾ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶಗಳಲ್ಲಿ ಶುಕ್ರವಾರ ನಗರಸಭೆ ವತಿಯಿಂದ ನೋಂದಣಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಪ್ರಾರಂಭದಲ್ಲಿ ಅಂಬೇಡ್ಕರ್ ಸಭಾಭವನ, ಯಲ್ಲಾಪುರ ರಸ್ತೆ, ನಿವೃತ್ತ ಸರ್ಕಾರಿ ನೌಕರರ ಸಂಘ ಸಭಾಭವನ, ಗಾಂಧಿನಗರ ಸಮುದಾಯ ಭವನ, ರಾಮನಬೈಲ್ ಸಮುದಾಯ ಭವನ, ಛಲವಾದಿಗಲ್ಲಿ, ಬಣ್ಣದಮಠ, ಸಿಪಿ ಬಜಾರ್, ಸರ್ಕಾರಿ ಕನ್ನಡ ಮತ್ತು ಉರ್ದು ಶಾಲೆಯ ಸಭಾಭವನ, ಕಸ್ತೂರ್ಬಾ ನಗರ ಪ್ರದೇಶದಲ್ಲಿ ನೋಂದಣಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಈ ಕಾರ್ಯಕ್ರಮ ಆಯೋಜಿಸಿದ ಪ್ರದೇಶಗಳಿಗೆ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನಗೇರಿ, ಉಪಾಧ್ಯಕ್ಷರಾದ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿ ಚೇರ್ಮನ್ನರಾದ ರಾಘವೇಂದ್ರ ವಿ ಶೆಟ್ಟಿ ಭೇಟಿ ನೀಡಿ ನಗರಸಭೆ ವ್ಯಾಪ್ತಿಯಲ್ಲಿನ ಎಲ್ಲ ನಾಗರಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕೋರಿದರು. ಈ ಸಂದರ್ಭದಲ್ಲಿ ಪೌರಾಯುಕ್ತರಾದ ಪ್ರಕಾಶ್ ಎಂ ಚನ್ನಪ್ಪನವರ್ ಹಾಗೂ ನಗರಸಭೆಯ ಸದಸ್ಯರಾದ ಅಬ್ದುಲ್ ಖಾದರ್ ಆನ್ವಟ್ಟಿ, ಬಿಎಲ್ಬಿಸಿ ಕನ್ವೀನರ್ ಆದ ಮಹೇಂದ್ರ ಹೆಗಡೆ ಹಾಗೂ ನಗರಸಭೆಯ ಸಮುದಾಯ ಸಂಘಟನಾಧಿಕಾರಿಗಳಾದ ವೇಣುಗೋಪಾಲ್ ಶಾಸ್ತ್ರಿ ಉಪಸ್ಥಿತರಿದ್ದರು. ಸಿಪಿಐ ಮಂಜುನಾಥ್ ಲಿಂಗಾರೆಡ್ಡಿ ನೇತೃತ್ವದಲ್ಲಿ ಹಾಗೂ ಆಹಾರ ನಿರೀಕ್ಷಕ ಉದಯ್ ತಳವಾರ್ ಅವರ ಸಹಯೋಗದಲ್ಲಿ ನಡೆದ ದಾಳಿ ವೇಳೆ ಎರಡ್ನೂರ ಇಪ್ಪತ್ತೆಂಟು ಚೀಲಗಳಲ್ಲಿ ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರು ಕ್ವಿಂಟಲ್ ಅಕ್ಕಿಯನ್ನು ಪತ್ತೆ ಹಚ್ಚಲಾಗಿದೆ. ಇದರ ಮೌಲ್ಯ ಸುಮಾರು ಮೂರು ಲಕ್ಷದ ಎಂಬತ್ತೇಳು ಸಾವಿರದ ಆರುನೂರು ಎಂದು ಲೆಕ್ಕಿಸಲಾಗಿದೆ. ಅಕ್ರಮ ಅಕ್ಕಿ ಸಾಗಿಸಲು ಬಳಸಲಾಗಿದ್ದ ಅಶೋಕ್ ಲೈಲ್ಯಾಂಡ್ ಲಾರಿ, ಮಾರುತಿ ಓಮ್ನಿ ಹಾಗೂ ಅಶೋಕ್ ಲೈಲ್ಯಾಂಡ್ ದೋಸ್ತ್ ವಾಹನಗಳನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಬಂಧಿತರು Sameer Mugalihonda, Mallikarjuna R, Nitin H N, ಸಬುಲ್ ಮೊಗಳಿಹೊಂಡ, ಮಾರುತಿ ಓಮ್ನಿ ವಾಹನದ ಮಾಲೀಕ, ಅಶೋಕ್ ಲೈಲ್ಯಾಂಡ್ ದೋಸ್ತ್ ವಾಹನದ ಚಾಲಕ ಹಾಗೂ ಅಶೋಕ್ ಲೈಲ್ಯಾಂಡ್ ದೋಸ್ತ್ ವಾಹನದ ಮಾಲೀಕರು ಈ ಬಗ್ಗೆ ಆಹಾರ ನಿರೀಕ್ಷಕ ಉದಯ್ ತಳವಾರ್ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಪ್ರಕರಣ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮಂಕಿ, ಗೋಕರ್ಣ ಮತ್ತು ಬನವಾಸಿ ಈ ಮೂರು ಬಿಜೆಪಿ ಮಂಡಲಗಳ ಅಧ್ಯಕ್ಷರ ಆಯ್ಕೆಗೆ ಸಂಬಂಧಿಸಿದಂತೆ ಜಿಲ್ಲಾ ಚುನಾವಣಾಧಿಕಾರಿ ಆರ್ ಕೆ ಸಿದ್ದರಾಮಣ್ಣ ಅವರು ಪ್ರಕ್ರಿಯೆ ನಡೆಸಲು ಜಿಲ್ಲಾ ಚುನಾವಣಾ ಸಹ ಅಧಿಕಾರಿಗಳಿಗೆ ಸೂಚನೆ ನೀಡಿದಂತೆ ಜಿಲ್ಲಾ ಚುನಾವಣಾ ಸಹ ಅಧಿಕಾರಿಗಳು ಕಾರ್ಯಕರ್ತರ ಸಭೆ ನಡೆಸಿ ಅಭಿಪ್ರಾಯ ಸಂಗ್ರಹಿಸಿರುತ್ತಾರೆ. ಪ್ರಸ್ತುತ ಹೊನ್ನಾವರ ಮಂಡಲದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಮಂಜುನಾಥ್ ನಾಯ್ಕ್ ಗಿರ್ಸೊಪ್ಪ ಅವರು ನೂತನ ಮಂಕಿ ಮಂಡಲಕ್ಕೆ ಸೇರಿದವರಾಗಿರುವುದರಿಂದ ಅವರು ನೂತನ ಮಂಕಿ ಮಂಡಲಕ್ಕೆ ಅಧ್ಯಕ್ಷರಾಗಿ ಮುಂದುವರಿಯುತ್ತಾರೆ. ಹಾಗೆಯೇ ತರವಾದ ಹೊನ್ನಾವರ ಮಂಡಲದಲ್ಲಿ ಈವರೆಗೆ ಮಂಡಲ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ನಿರ್ವಹಿಸುತ್ತಿದ್ದ ಯೋಗೇಶ್ ಮಿಸ್ತಾ ಅವರನ್ನು ಹೊನ್ನಾವರ ಮಂಡಲ ಅಧ್ಯಕ್ಷರಾಗಿಯೂ, ಈವರೆಗೆ ಕುಮಟಾ ಮಂಡಲ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ನಿರ್ವಹಿಸುತ್ತಿದ್ದ ಗಣೇಶ್ ಪಂಡಿತ್ ಅವರನ್ನು ನೂತನ ಗೋಕರ್ಣ ಮಂಡಲ ಅಧ್ಯಕ್ಷರಾಗಿಯೂ ಮತ್ತು ಈವರೆಗೆ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಾಗಿ ಜವಾಬ್ದಾರಿ ನಿರ್ವಹಿಸುತ್ತಿದ್ದ ಶ್ರೀ ರಮೇಶ್ ನಾಯ್ಕ್ ಅವರನ್ನು ನೂತನ ಬನವಾಸಿ ಮಂಡಲಾಧ್ಯಕ್ಷರಾಗಿ ಶ್ರೀ ಆರ್ ಕೆ ಸಿದ್ದರಾಮಣ್ಣ ಅವರು ಘೋಷಣೆ ಮಾಡಿರುತ್ತಾರೆ. ತಾಲೂಕಿಗೆ ಮುಖ್ಯಮಂತ್ರಿಗಳ ವಿಶೇಷ ಅಭಿವೃದ್ಧಿ ಅನುದಾನದಡಿ ಮಂಜೂರಾಗಿರುವ ಐವತ್ತು ಕೋಟಿ ರೂಪಾಯಿ ಅನುದಾನದ ಪೈಕಿ ಏಳು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ ಹಾನಗಲ್ ಪುರಸಭೆ ವ್ಯಾಪ್ತಿಯಲ್ಲಿ ನಾನಾ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲು ಬಿಡುಗಡೆಗೊಳಿಸಲಾಗಿದ್ದು, ಅನುದಾನ ಸದ್ಬಳಕೆ ಮಾಡಿಕೊಳ್ಳುವಂತೆ ಶಾಸಕ ಶ್ರೀನಿವಾಸ ಮಾನೆಯವರು ಪುರಸಭೆ ಮುಖ್ಯಾಧಿಕಾರಿ ವೈಕೆ ಜಗದೀಶ್ ಅವರಿಗೆ ಸೂಚಿಸಿದರು. ಇಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಅವರು, ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಜನರ ಬೇಡಿಕೆ ಇರುವ ಪ್ರದೇಶಗಳಲ್ಲಿ ಅನುದಾನ ದೊರಕಿಸುವಲ್ಲಿ ಕಾಳಜಿ ವಹಿಸಿ ಅನುಷ್ಠಾನ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಮನ್ವಯ ಸಾಧಿಸಿ ಕಾಮಗಾರಿ ಆರಂಭಿಸಲು ಕ್ರಮ ಕೈಗೊಳ್ಳಿ ಎಂದು ಸೂಚಿಸಿದರು. ನಿವೇಶನ ರಹಿತರಿಗೆ ನಿವೇಶನ ಹಂಚಲು ಸರ್ಕಾರಿ ಜಾಗ ಗುರುತಿಸಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೊಂದಿಗೆ ಮಾತನಾಡಿ ನಿವೇಶನ ರಹಿತರಿಗೆ ಹಂಚಿಕೆ ಮಾಡಲು ಗಮನ ನೀಡಬೇಕು. ಪ್ರತಿಯೊಂದು ವಾರ್ಡುಗಳಲ್ಲಿ ಸ್ವಚ್ಛತೆ, ಕಸ ಸಂಗ್ರಹಣೆ, ಬೀದಿ ದೀಪಗಳ ನಿರ್ವಹಣೆ ಕುರಿತು ಆದ್ಯತೆ ನೀಡಿ ಎಂದು ಸೂಚಿಸಿದರು. ಬಸ್ ಪ್ರಯಾಣಿಸುತ್ತಿರುವ ವೇಳೆ ನಿವೃತ್ತ ಶಿಕ್ಷಕಿಯ ಪರ್ಸ್ ಕಳವಾಗಿದ್ದು, ಪರ್ಸ್ನಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳ ಜೊತೆಗೆ ನಗದು ನಾಪತ್ತೆಯಾಗಿರುವ ಘಟನೆ ವರದಿಯಾಗಿದೆ. ಭಟ್ಕಳ ಮೂಲದ ನಿವೃತ್ತ ಶಿಕ್ಷಕಿ ಆತ್ಮನ ಭಾನು ಶೇಖ್ ಕಾಸಿಂ ಎನ್ನುವವರಿಗೆ ಈ ದುರ್ಘಟನೆ ಸಂಭವಿಸಿದೆ. ಭಟ್ಕಳ ಬಸ್ ನಿಲ್ದಾಣದಿಂದ ಬೆಳಗಾವಿ ಕಡೆಗೆ ಪ್ರಯಾಣಿಸುತ್ತಿದ್ದರು. ನಂತರ ತಮ್ಮ ಕೈಯಲ್ಲಿದ್ದ ಕೆಂಪು ಬಣ್ಣದ ಪರ್ಸ್ ಕಾಣೆಯಾಗಿರುವುದು ಗಮನಕ್ಕೆ ಬಂದಿದೆ. ಆ ಪರ್ಸಿನ ಒಳಗೆ ಸುಮಾರು ಎಂಬತ್ಮೂರು ಗ್ರಾಂ ಬಂಗಾರದ ಆಭರಣಗಳು, ಅಂದಾಜು ಮೌಲ್ಯ ಹನ್ನೊಂದು ಪಾಯಿಂಟ್ ಐವತ್ನಾಲ್ಕು ಲಕ್ಷ ಹಾಗೂ ಮೂರು ಸಾವಿರದ ಐದುನೂರು ನಗದು ಇದ್ದು, ಕಳ್ಳನು ಕಳವು ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಈ ಕುರಿತು ಆತ್ಮನ ಭಾನು ಅವರು ನಗರ ಪೊಲೀಸ್ ಠಾಣೆಗೆ ದೂರು ದಾಖಲಾಗಿದ್ದು, ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.